ಕರ್ನಾಟಕ ನೀರಾವರಿ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೈದು ಕಾನೂನನ್ನು ತಿದ್ದುಪಡಿ ಮಾಡುವುದರ ಮೂಲಕ ಚಾನಲ್ಗಳಲ್ಲಿ ಅನಧಿಕೃತವಾಗಿ ರೈತರು ನೂರಾರು ವರ್ಷಗಳಿಂದ ಕಾಪಾಡಿಕೊಂಡು ಬಂದಿರುವ ತೋಟಗಳಿಗೆ ನೀರನ್ನು ಹರಿಸುತ್ತಿದ್ದರು. ಇದೀಗ ಸರ್ಕಾರ ಕಾನೂನು ತಿದ್ದುಪಡಿ ಮಾಡುವ ಮೂಲಕ ರೈತರ ಮೇಲೆ ಗದಾಪ್ರಹಾರ ಮಾಡಲು ಹೊರಟಿದೆ ಎಂದು ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಕೆಎಸ್ ಶಿವಕುಮಾರಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ನಾಡಿನಲ್ಲಿ ಅನಧಿಕೃತವಾದ ಪ್ರಕ್ರಿಯೆ ಪಂಪ್ಸೆಟ್ ಮೂಲಕ ನೀರನ್ನು ನೀರಾವರಿ ಕಾರ್ಯಗಳಿಗೆ ಬಳಸಿಕೊಳ್ಳುವುದನ್ನು ತಡೆಯುವುದು ಮತ್ತು ಆ ಮೂಲಕ ಚಾನಲ್ಗಳಲ್ಲಿ ಅಂತಿಮ ಫಲಾನುಭವಿ ಕೃಷಿಕರಿಗೆ ನೀರು ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಈ ತಿದ್ದುಪಡಿ ಕಾಯ್ದೆಯ ಉದ್ದೇಶ ಎಂದು ಸರ್ಕಾರ ಹೇಳಿಕೊಂಡಿದೆ. ಇದು ಸರ್ಕಾರದ ಮೂಲ ಉದ್ದೇಶವಾಗಿರದೆ ಕೃಷಿಕರನ್ನು ಅಧಿಕಾರಿ ವರ್ಗ ಬಲಿ ತೆಗೆದುಕೊಳ್ಳುವ ಕಾಯ್ದೆಯಾಗಿದೆ ಎಂದು ಈ ವೇಳೆ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಆ ಈ ಸುದ್ದಿಗೋಷ್ಠಿಯಲ್ಲಿ ಆದಿಲ್ ಖಾನ್, ಸುರೇಶ್ ಶಿಡ್ಲಪ್ಪ, ಧರ್ಮಾನಾಯಕ್, ಅಜಿತ್ ಕುಮಾರ್ ಹಾಜರಿದ್ದರು.
ಆದರೆ ಇವರು ಎರಡು ಲಕ್ಷ ದಂಡ ಹಾಕಿದ್ರೆ ಅವ್ರು ಎಲ್ಲಿಂದ ಕಟ್ಟೋಕೆ ಸಾಧ್ಯ? ಅದಕ್ಕೆ ಒಂದು ಸೂಕ್ತ ವ್ಯವಸ್ಥೆ ಮಾಡಬೇಕಾಗಿದ್ದು ಸರ್ಕಾರದ ಕೆಲಸ. ಅವರು ಅದನ್ನು ಬಿಟ್ಟು ದಂಡ ಹಾಕೋ ಕೆಲಸ, ಬರೀ ದಂಡ ಹಾಕೋದು, ಪೆನಾಲ್ಟಿ, ಲೇಟ್ ಫೀಸ್ಗಳು ಹಾಕೋದು, ಸಬ್ಸಿಡಿ ತೆಗೆಯೋದು, ಡಿಸ್ಕೌಂಟ್ಗಳು ತೆಗೆಯೋದು, ಆಫರ್ ರೈತರಿಗೆ ಏನು ಕೊಡ್ದಂಗೆ ರೈತರ ಮೇಲೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸುಮ್ಮ ಗದಾ ಪ್ರಹಾರ ಮಾಡ್ತಾನೆ ಇದ್ದಾರೆ. ನಾವು ಪ್ರೆಸ್ ಮೀಟಲ್ಲಿ ನೋಡ್ತಾ ಹೇಳ್ತಾ ಇದ್ದೀವಿ, ಅವ್ರು ಮಾಡ್ತಾನೆ ಇದ್ದಾರೆ. ಈಗ ಇದ್ರ ಪ್ರಕಾರ ಏನಿದೆ ಅಂತಂದರೆ, ನಾವು ಹೇಳ್ತಾರೆ ನೀರಾವರಿ ಅಧಿನಿಯಮ ಅರವತ್ತೊಂದರ ಕಾನೂನು ತಿದ್ದುಪಡಿ ಮಾಡುವುದರ ಮೂಲಕ ಚಾನಲ್ನಲ್ಲಿ ಅನಧಿಕೃತವಾಗಿ ನೂರಾರು ವರ್ಷಗಳಿಂದ ಕಾಪಾಡಿಕೊಂಡು ಬಂದಿರುವ ತೋಟಗಳಿಗೆ ನೀರನ್ನು ನೀರು ಹರಿಸುವುದು ಈ ನಾಡಿನ ಅಧಿಕೃತವಾದ ಪ್ರತಿಕ್ರಿಯೆ. ಪಂಪ್ಸೆಟ್ಗಳ ಮೂಲಕ ನೀರನ್ನು ನೀರಾವರಿ ಕಾರ್ಯಗಳಿಗೆ ಬಳಸಿಕೊಳ್ಳುವುದನ್ನು ತಡೆಯುವುದು ಮತ್ತು ಆ ಮೂಲಕ ಚಾನಲ್ನ ಅಂತಿಮ ಫಲಾನುಭವಿಗಳಿಗೆ ನೀರನ್ನು ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಈ ತಿದ್ದುಪಡಿ ಕಾಯ್ದೆ ಮೂಲತಃ ಉದ್ದೇಶ ಎಂದು ಸರ್ಕಾರ ಹೇಳಿಕೊಂಡಿದೆ. ಹೇಳಿಕೊಂಡಿರೋದು ಹಂಗೆ. ಇದು ಸರ್ಕಾರದ ಮೂಲ ಉದ್ದೇಶವಾಗಿರಬೇಕು. ಕೃಷಿಕರನ್ನು ಅಧಿಕಾರಿ ವರ್ಗ ಬಲ ತೆಗೆ ಬಲಿ ತೆಗೆದುಕೊಳ್ಳುವ ಕಾಯ್ದೆಯಾಗಿದೆ. ಕಾರಣ, ಈ ಕಾಯ್ದೆಯನ್ನು ಯಾರು ಉಲ್ಲಂಘಿಸುತ್ತಾರೋ ಅಂಥ ರೈತರಿಂದ ಎರಡು ಲಕ್ಷಕ್ಕೂ ಮೇಲ್ಪಟ್ಟು ಹಣವನ್ನು ದಂಡದ ರೂಪದಲ್ಲಿ ವಸೂಲಿ ಮಾಡಲು ಈ ಕಾಯ್ದೆ ಅನುವು ಮಾಡಿಕೊಟ್ಟಿದೆ. ಆಗ ರೈತ ಆಗ ರೈತ ಅಧಿಕಾರಿ ವರ್ಗಕ್ಕೆ ಸಹಜವಾಗಿಯೇ ಬಲಿಯಾಗಬೇಕಾದಂಥ ವಾತಾವರಣ ಸೃಷ್ಟಿಯಾಗುತ್ತಿದೆ. ಸರ್ಕಾರ ಈ ರೀತಿಯ ಕಾರ್ಯಕ್ರಮವನ್ನು ರೂಪಿಸಲು ಮುಂದಾಗುವುದಕ್ಕೆ ಬದಲಿಯಾಗಿ ಇದೇ ನೀರನ್ನು ವೈಜ್ಞಾನಿಕವಾಗಿ ಯಾವ ರೀತಿ ಬಳಸಿಕೊಳ್ಳಬೇಕು ಎನ್ನುವುದನ್ನು ಕುರಿತು ಚಿಂತಿಸಲಿ ಎಂದು ನಮ್ಮ ಆಮ್ ಆದ್ಮಿ ಪಕ್ಷದಿಂದ ಆಗ್ರಹಿಸುತ್ತೇವೆ. ಲಭ್ಯವಿರುವ ನೀರನ್ನು ವೈಜ್ಞಾನಿಕವಾಗಿ ಬಳಸಿಕೊಳ್ಳುವುದರ ಮೂಲಕ ಪ್ರತಿಯೊಬ್ಬ ರೈತನಿಗೆ ನೀರನ್ನು ಒದಗಿಸಲು ಈ ನಾಡಿನಲ್ಲಿ ಅವಕಾಶವಿದೆ. ವೈಜ್ಞಾನಿಕ ವಿಧಾನವೆಂದರೆ ಯಾವುವು ಅಂತ ನಾವು ನಮ್ಮ ಒಂದು ಇದನ್ನು ಕೊಟ್ಟಿದ್ದೀವಿ. ಏನಂದರೆ, ನಾಟಿ ವಿಧಾನದ ಮೂಲಕ ಭತ್ತ ಬೆಳೆಯೋದ್ರಿಂದ ತಡೆ ಹಿಡಿಯಬೇಕು. ನಾಟಿ ಮಾಡೋದ್ರಿಂದ ಗದ್ದೆ ತುಂಬ ನೀರು ತುಂಬಿಸ್ಬಿಡ್ತಾರೆ, ಅವಾಗ ನೀರು ಕಡಿಮೆ ಇದ್ದಾಗ ನೀರು ಶಾರ್ಟೇಜ್ ತೊಂದರೆ ಆಗುತ್ತೆ ಅಂತ. ಅದಕ್ಕೆ ಬದಲಿಯಾಗಿ ಬಿತ್ತನೆ ವಿಧಾನದ ಮೂಲಕ ಭತ್ತವನ್ನು ಬೆಳೆಯುವ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂತೆ.